ಈ ಮುಡಾ ಅಕ್ರಮ ಕೇಸ್ಗೆ ಸಂಬಂಧಪಟ್ಟಂತೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಜೋರ್ ಜೋರಾಗಿ ಕರ್ನಾಟಕದ ಸಿಎಂ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ಆದರೆ ಇದೀಗ ಇದೇ ಒಂದು ವಿಚಾರದಲ್ಲಿ ನೋಡಿ, ಈ ಪ್ರತಾಪ್ ಸಿಂಹನೇ ಮುಡಾದಲ್ಲಿ ಫಾರ್ಟಿ ಇಂಟು ಸಿಕ್ಸ್ಟಿ ಎರಡು ಸಾವಿರದ ನಾನ್ನೂರು ಚದರ ಅಡಿಯ ನಿವೇಶನವನ್ನು ಪಡ್ಕೊಂಡಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬಂದಿದೆ. ಯಾರ ಹೆಸರಲ್ಲಿ? ಪ್ರತಾಪ್ ಸಿಂಹ ಅವರ ಪತ್ನಿ ಹೆಸರಲ್ಲಿ forty into sixty site Pratap Simha ಪಡ್ಕೊಂಡಿರೋದು. ಮುಡಾ ಅಧ್ಯಕ್ಷ ಮರಿಗೌಡ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಇದು. ವಾಮ ಮಾರ್ಗದಲ್ಲಿ, ಕಳ್ಳ ಮಾರ್ಗದಲ್ಲಿ ಪತ್ನಿ ಹೆಸರಲ್ಲಿ ನಿವೇಶನ ಪಡ್ಕೊಂಡಿರೋದು ಪ್ರತಾಪ್ ಸಿಂಹ ಅಂತೇಳಿ ಮರಿಗೌಡರ ಆರೋಪ. ಡಾಕ್ಟರ್ ಜೇನ್ ಅರ್ಪಿತಾ, ಪ್ರತಾಪ್ ಸಿಂಹ ಅವರ ಪತ್ನಿಯವರು, ಅವರ ಹೆಸರಲ್ಲಿ ನಕ್ಷೆ ಮಂಜೂರಾತಿ ಪಡ್ಕೊಳ್ಬೇಕು ಅಂತ ಹೇಳಿ ಒಂದು ಎ ಸಿ ಶೀಟಿನ ಮನೆಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಚಿಕ್ಕ ಮನೆ, ಎ ಸಿ ಒಂದು ಸ್ವಲ್ಪ ಸಿಮೆಂಟ್ ಇಟ್ಟಿಗೆ ಅದು ಇದು ಹಾಕಿ ಸಣ್ಣದಾಗಿ ಒಂದು ಮನೆ ಕಟ್ತಾರಲ್ಲ ಶೆಡ್ ಥರ, ಆ ಥರದೊಂದು ಮನೆ ಕಟ್ಟಿಬಿಟ್ಟು ಆ ಮನೆ ಆ ಕಟ್ಟಡಕ್ಕೇನೆ ಮನೆ ಕಂದಾಯ ನಿಗದಿಪಡಿಸ್ಕೊಂಡು ಇವರು ಪೂರ್ಣ ಪೂರ್ಣ ಮಂಜೂರಾತಿಯನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ ಅಂತ ದೂರು ಮನ್ ಬಂದ ಕೂಡಲೇ ಈ ಪೂರ್ಣಗೊಂಡಂಥ ವರದಿ ಇತ್ತಲ್ಲ, ಇದು ನಾವು ರದ್ದು ಮಾಡಿದ್ದೀವಿ. ಒಂದು ಯಾವುದೋ ಒಂದು ಎ ಸಿ ಶೀಟ್ ಮನೆ ಕಟ್ಟಿಬಿಟ್ಟಲ್ಲಿ ಇದೇ ಪೂರ್ತಿ ಮನೆ ಅಂತ ಹೇಳಿ ವರದಿ ಪೂರ್ಣವಾಗಿ ತೆಗೆದುಕೊಂಡಿರ್ತಕ್ಕಂಥ ಆರೋಪವನ್ನು ಇದೀಗ ಪ್ರತಾಪ್ ಸಿಂಹ ಫೇಸ್ ಮಾಡ್ತಾ ಇದ್ರು. ಕಟ್ಟಡಕ್ಕೆ ಮನೆ ಕಂದಾಯ ನಿಗದಿಪಡಿಸ್ಕೊಂಡೆ ಕ್ರಯಪತ್ರವನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಹಾಗಾಗಿ ಈಗ ಈ ಥರ ದೂರೆಲ್ಲ ಬಂದ ಮೇಲೆ ಪೂರ್ಣಗೊಂಡಿರ್ತಕ್ಕಂಥ ವರದಿಯನ್ನೇ ನಾವು ರದ್ದು ಮಾಡಿದ್ದೀವಿ ಅಂತ ಹೇಳಿ ಮರಿಗೌಡ, ಮುಡಾದ ಅಧ್ಯಕ್ಷ, ಪತ್ರಿಕಾ ಪ್ರಕಟಣೆಯ ಮೂಲಕ ತಿಳಿಸಿರೋದು.
ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನು ಇವತ್ತು ಮುಡಾ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನು ಮುಡಾ ಅಧ್ಯಕ್ಷರನ್ನು ಮಾಡಿ, ಇಂಥ ಬಕ್ರಗಳನ್ನೆಲ್ಲ ಮಾಡೋಕ್ಕೋಗ್ಬೇಡಿ. ಅವತ್ತು ಡಿ ಸಿ ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನು ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ ಒಂದೂವರೆ ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನು ಮುಡಾ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯೂ ಕೂಡ ಅರ್ಥವಾಗುವಂಥ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವ್.